10 ಗಂಟೆಯ ಪ್ರಮುಖ ಸುದ್ದಿ, ಮನೆಯ ಗೋಡೆ ಕುಸಿದು ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿರುವಂತಹ ದುರ್ಘಟನೆ ಸಂಭವಿಸಿದೆ. ಮಲಗಿದ್ದವರ ಮೇಲೆ ಪಕ್ಕದ ಮನೆಯ ಗೋಡೆ ಕುಸಿದು ಬೀಳುತ್ತೆ. ಪರಿಣಾಮವಾಗಿ ಕುಟುಂಬದ ನಾಲ್ವರು ಕೂಡ ಮೃತಪಟ್ಟಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಕುತ್ತಾರು ಮದನಿ ನಗರದಲ್ಲಿ ನಡೆದಂತಹ ದುರಂತ. ನಿದ್ರೆಗೆ ಜಾರಿದ್ರು ಅಪ್ಪ ಅಮ್ಮ ಮತ್ತು ಅವರ ಮಕ್ಕಳು ಇಬ್ರು. ಆದರೆ ಮನೆಯ ಗೋಡೆ ಕುಸಿದ ಪರಿಣಾಮವಾಗಿ, ಪಕ್ಕದ ಮನೆಯ ಗೋಡೆ ಇವರ ಮನೆ ಮೇಲೆ ಬಿದ್ದಂತಹ ಪರಿಣಾಮವಾಗಿ ನಾಲ್ವರು ಕೂಡ ನಿದ್ರೆಗೆ ಜಾರದಂಥವರು ಅಲ್ಲೇ ದಾರುಣ ಅಂತ್ಯ ಕಂಡಿದ್ದಾರೆ. ತಡರಾತ್ರಿ ಭಾರಿ ಮಳೆ ಸುರಿತು. ಆ ಮಳೆಯ ಪರಿಣಾಮವಾಗಿ ಗೋಡೆ ಕುಸಿದಿದೆ. ಕುಸಿದು ಇವರ ಮನೆ ಮೇಲೆ ಬಿದ್ದಿದೆ. ಪರಿಣಾಮವಾಗಿ 45 ವರ್ಷದ ಯಾಸಿರ್, 40 ವರ್ಷದ ಮರಿಯಮ್ಮ ಮತ್ತು ಅವರ ಇಬ್ಬರು ಮಕ್ಕಳು ರಿಯಾನಾ ಮತ್ತು ರಿಫಾನಾ ಮೃತಪಟ್ಟಿದ್ದಾರೆ. ಯಾಸಿರ್ ಮನೆ ಮೇಲೆ ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ, ಪಕ್ಕದ ಮನೆ ಅಬುಬಕ್ಕರ್ ಅನ್ನೋರ ಮನೆಯ ಗೋಡೆ ಕುಸಿದು ಬೀಳುತ್ತೆ. ಇವರ ಮನೆ ಮೇಲೆ ಆ ಗೋಡೆ ಕುಸಿದು ಬಿದ್ದ ಪರಿಣಾಮ ಅಲ್ಲೇ ಮಲಗಿದ್ದಂತಹ ಆ ರೂಮ್ನಲ್ಲೇ ನಾಲ್ವರು ಕೂಡ ಮಲಗಿರ್ತಾರೆ. ಅಲ್ಲೇ ಬಿದ್ದ ಪರಿಣಾಮವಾಗಿ ದಾರುಣ ಅಂತ್ಯ ಕಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಮುಲ್ಲೈ ಮುಗಿಲನ್ ದಕ್ಷಿಣ ಕನ್ನಡ ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸರ್ಕಾರದ ನಿಯಮಗಳಡಿ ಪರಿಹಾರ ಕ್ರಮ ಅಂತ ಹೇಳಿದ್ದಾರೆ. ಜೊತೆಗೆ ನಾಲ್ವರು ಕೂಡ ಅಲ್ಲಿ ಗೋಡೆಯಡಿಗೆ ಸಿಲುಕಿ ಮರಣ ಪಡ್ತಾರೆ. ಆದರೆ ಓರ್ವ ಮಗುವನ್ನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಕಷ್ಟ ಆಗತ್ತೆ. 2 ತಾಸುಗಳ ಕಾರ್ಯಾಚರಣೆ ನಡೆಸಿ ನಂತರ ಮೃತದೇಹವನ್ನು ಹೊರತೆಗೆಯಲಾಗತ್ತೆ. ಈಗ 4 ಮೃತದೇಹಗಳನ್ನ ಹೊರತೆಗೆಯಲಾಗಿದೆ. ಘಟನಾ ಸ್ಥಳದ ಪರಿಶೀಲನೆಯನ್ನ ಡಿಸಿ ನಡೆಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಕುತ್ತಾರು ಮದನಿ ನಗರದಲ್ಲಿ ನಡೆದಂತಹ ದುರಂತ ಇದು. ಅಲ್ಲಿನ ಸ್ಥಳೀಯರಿಂದ ಘಟನೆಯ ಬಗ್ಗೆ ಮಾಹಿತಿಯನ್ನ ಡಿಸಿ ಪಡೆದಿದ್ದಾರೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ದಾರುಣ ಅಂತ್ಯ ಕಂಡ ಕುಟುಂಬದ ನಾಲ್ವರ ಮೃತದೇಹವನ್ನ ಹೊರಗೆ ತೆಗೆದುಕೊಂಡು ಬರ್ತಾ ಇರೋದನ್ನ. ನಿದ್ರೆಗೆ ಜಾರಿದ್ರು ರಾತ್ರಿ ಬೆಳಗಾಗೋದ್ರೊಳಗೆ ಇಂತಹ ದುರಂತಕ್ಕೆ ಸಿಲುಕಿ ಮೃತಪಟ್ಟಿದ್ದಾರೆ.
ಇದು ಅವರನ್ನು ಈಗ ಬಾಡೀಸನ್ನು ರೆಕವರ್ ಮಾಡಿದ್ದೇವೆ. NFI ಹಾಸ್ಪಿಟ್ಲಲ್ಲಿ ಅದರದ್ದು ಮುಂದಿನ ಕ್ರಮಗಳನ್ನ ಮಾಡ್ತಾಯಿದ್ವಿ. ಇನ್ನೊಬ್ಬ ಫ್ಯಾಮಿಲಿ ಮಗಳು ಕೇರಳದಲ್ಲಿ ಇರುವವರು ವಾಪಸ್ ಬರ್ತಾ ಇದ್ದಾರೆ. ಅವರ ಮುಂದಿನ ಇದೆಲ್ಲ ನಾವು ತಗೊಳ್ತೇವೆ. ಅದಕ್ಕೆ ಏನು ಪರಿಹಾರ ವ್ಯವಸ್ಥೆ ಇದನ್ನು ಕೂಡಲೇ ಇಮಿಡಿಯೇಟ್ಲಿ ನಾವು ಮಾಡ್ತೇವೆ. ಇಲ್ಲಿ ಇಂಥ ಘಟನೆಗಳಾಗದ ರೀತಿಯಲ್ಲಿ ಏನು ಮಾಡ್ಬೋದು ಅಂತ ಚಿಂತನೆ ಮಾಡಬೇಕು.
ಇದು
ಈ ಜಾಗದಲ್ಲಿ ಈ ಹಿಂದೆಯೂ ಒಮ್ಮೆ ಕಾಂಪೌಂಡ್ ಕುಸಿದಿತ್ತಂತೆ.
ಬಾಡೀಸನ್ನು.
ಆದರೆ ಈ ಬಾರಿ ಪಕ್ಕದ ಮನೆಯ ಗೋಡೆ ಈ ಮನೆಯ ಮೇಲೆ ಕುಸಿದು ಬಿದ್ದ ಪರಿಣಾಮವಾಗಿ ಮನೆಯೊಳಕ್ಕಿದ್ದ ನಾಲ್ವರು ಕೂಡ ಮೃತಪಟ್ಟಿದ್ದಾರೆ. 6 ತಿಂಗಳ ಹಿಂದಷ್ಟೇ ಈ ಮನೆಗೆ ಬಂದು ಉಳ್ಕೊಂಡಿದ್ರು ಈ ಕುಟುಂಬಸ್ಥರು. ಮುಂಚೆಯೇ ಈ ಮನೆಯನ್ನ ಖರೀದಿ ಮಾಡಿರ್ತಾರೆ, ಆದರೆ ಅದನ್ನ ಬೇರೆಯವರಿಗೆ ಬಾಡಿಗೆ ಕೊಟ್ಟಿರ್ತಾರೆ. ಈಗ 6 ತಿಂಗಳ ಹಿಂದೆ ಬಂದು ಉಳ್ಕೊಂಡಿದ್ರು, ಆದರೆ ಈಗ ಚಿರನಿದ್ರೆಗೆ ಜಾರುವಂತಾಗಿದೆ.
ಬೆಳ್ಳಂಬೆಳಗ್ಗೆ ನಿದ್ದೆಯಿಂದ ಇದ್ದಂಥ ಮಂಗಳೂರಿಗೆ ಬಹಳ ದೊಡ್ಡ ಶಾಕ್ ಎದುರಾಗಿರುವಂಥದ್ದು. ಮಂಗಳೂರಿನಲ್ಲಿ ಒಂದು ದಾರುಣ ದುರಂತ ನಡೆದಿದೆ. ಮಳೆಗಾಲದ ಆರಂಭದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು ಮಂಗಳೂರು ಹೊರವಲಯದಲ್ಲಿರ್ತಕ್ಕಂಥ ಉಳ್ಳಾಳ ತಾಲೂಕಿನ ಕುತ್ತಾರು ಮದನ್ ನಗರದಲ್ಲಿ. ನಾನೀಗ ಘಟನಾ ಸ್ಥಳದಲ್ಲಿದ್ದೀನಿ. ಬಹಳ ಬೇಸರದ ವಿಷಯ, ರಾತ್ರಿ ಊಟ ಮಾಡಿ ಮಲಗದಂಥವರು ಬೆಳಿಗ್ಗೆ ಶವವಾಗ್ತಾರೆ ಅನ್ನುವಂಥದ್ದೇ ಬಹಳ ಬೇಜಾರಿನ ವಿಷಯ. ನೀವು ದೃಶ್ಯಗಳಲ್ಲಿ ಇಲ್ಲಿ ಗಮನಿಸ್ಬೋದು ಆ ಒಂದು ಘಟನೆಯ ಭೀಕರತೆ ಯಾವ ರೀತಿಯಾಗಿದೆ ಅನ್ನುವಂಥದ್ದು. ಈ ಒಂದು ಜಾಗದಲ್ಲಿ ಅಂದರೆ ಸದ್ಯಕ್ಕೆ ನೀವು ನೋಡ್ತಾ ಇರುವಂಥ ಮನೆ ಏನಿದೆ, ಆ ಮನೆಯ ಮೇಲ್ಭಾಗದಲ್ಲಿ ಒಂದು ಮನೆ ಇರುವಂಥದ್ದು. ಆ ಮನೆಯ ಮನೆಗೆ ಇರುವಂತಹ ಕಾಂಪೌಂಡ್ ಅಂದರೆ ಮೇಲಿನಿಂದ ಕೆಳಗಡೆ ಆ ಮನೆ ಇರುವಂಥದ್ದು. ಬಹುತೇಕ ಮಂಗಳೂರು ಭಾಗದಲ್ಲಿ ಇದೇ ರೀತಿಯಾಗಿ ಆ ಮನೆಗಳಿರುತ್ತೆ. ಆ ಒಂದು ಆ ಮನೆಯ ಆ ಮಣ್ಣು, ಆ ಗುಡ್ಡ ಕಾಂಪೌಂಡ್ ವಾಲ್ ಏನಿದೆ, ಆ ಕಾಂಪೌಂಡ್ ವಾಲ್ ಕುಸಿದು ನೇರವಾಗಿ ಕೆಳಗಡೆ ಇದ್ದಂಥ ಮನೆಗೆ ಬೀಳುತ್ತೆ. ಆ ಒಂದು ಮನೆ ಯಾಸೀರ್ ಅನ್ನುವಂಥವರಿಗೆ ಸೇರಿದಂಥದ್ದು. ಮತ್ತು ಮೇಲೆ ಇನ್ನೊಂದು ಮನೆ ಇರುತ್ತೆ, ಅದು ಅಲ್ಲಿನ ಸ್ಥಳೀಯ ಅಬುಬಕ್ಕರ್ ಅನ್ನುವಂಥವರಿಗೆ ಸೇರಿದಂಥದ್ದು. ಈ ಮನೆ ಏಕಾಏಕಿ ಕುಸಿದಂಥ ಪರಿಣಾಮವಾಗಿ ಆ ಒಂದು ಮನೆಯಲ್ಲಿ ರಾತ್ರಿಯ ಊಟ ಮಾಡಿ ಮಲಗಿದ್ದಂಥ ಯಾಸೀರ್ 45 ವರ್ಷ, ಅವರ ಪತ್ನಿ ಮರಿಯಮ್ಮ 40 ವರ್ಷ ಮತ್ತು ರಿಹಾನಾ 17 ಮತ್ತು ರಿಫಾನಾ 17 ವರ್ಷ, ಒಟ್ಟು 4 ಜನ ಈ ಒಂದು ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಇಲ್ಲಿನ ಸ್ಥಳೀಯರು ಸೇರಿಕೊಂಡು ಸುಮಾರು ಒಂದು 3-4 ಗಂಟೆಗಳ ಕಾರ್ಯಾಚರಣೆ, ಸ್ಥಳೀಯರೆಲ್ಲರೂ ಕೂಡ ಸೇರಿಕೊಂಡು ಅಲ್ಲ ಮೃತದೇಹವನ್ನು ಹೊರತೆಗೆಯುವಂಥ ಕೆಲಸವನ್ನು ಮಾಡಿರುವಂಥದ್ದು ನೀವು ನೋಡಬಹುದು. ಬಹಳ ಅಂದರೆ ಈ ಒಂದು ಭಾಗ ಏನಿದೆ, ಈ ಭಾಗ ಒಂದು ಹಂತಕ್ಕೆ ಸ್ವಲ್ಪ ಗುಂಡಿಯಲ್ಲಿ ಕೆಲವು ಮನೆಗಳಿವೆ, ಅದರ ಜೊತೆಗೆ ಮೇಲ್ಭಾಗದಲ್ಲೂ ಕೂಡ ಒಂದಷ್ಟು ಮನೆಗಳಿವೆ. ಅದರ ಜೊತೆಗೆ ಇಲ್ಲಿ ಈ ಒಂದು ಆತಂಕಕ್ಕೆ ಕಾರಣ ಆಗಿರುವಂಥದ್ದು ನೀವು ನೋಡಬಹುದು ದೃಶ್ಯಗಳಲ್ಲಿ ಒಂದು ಅಡಿಕೆಯ ಎರಡು ಮರಗಳಿರುವಂಥ, ಅದರ ಬೇರು ಕೂಡ ಬಹಳ ದೊಡ್ಡದಾಗಿ ಬಿಟ್ಟಿದ್ದಂಥದ್ದು. ಅದರ ಜೊತೆಗೆ ಆ ಮಳೆಯ ನೀರು ಹೆಚ್ಚಾಗಿ ಅಂದರೆ ನಿನ್ನೆ ರಾತ್ರಿ ಬಹಳ ಪ್ರಮಾಣದಲ್ಲಿ ಈ ಭಾಗದಲ್ಲಿ ಉಳ್ಳಾಳ ತಾಲೂಕು ವ್ಯಾಪ್ತಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಗಾಳಿ ಮಳೆಯಾಗಿದೆ. ಗಾಳಿ ಮಳೆಯಾದಂಥ ಸಂದರ್ಭದಲ್ಲಿ ಸಹಜವಾಗಿ ಈ ಭಾಗದಲ್ಲಿ ಮಣ್ಣು ಮೃದುವಾದಂಥ ಕಾರಣದಿಂದಾಗಿ ಮತ್ತು ಮೇಲ್ಭಾಗದಲ್ಲಿ ಆ ಕಾಂಪೌಂಡ್ ವಾಲನ್ನೇ ನಿರ್ಮಾಣ ಮಾಡಿದ್ರು, ಅದು ಏಕಾಏಕಿಯಾಗಿ ಕುಸಿದು ಬಿದ್ದು ಮೃತಪಟ್ಟಿರುವಂಥದ್ದು. ಅದರ ಭೀಕರತೆ ಕೂಡ ಬಹಳಷ್ಟು ನಮ್ಮ ದೃಶ್ಯಗಳಲ್ಲೂ ಕೂಡ ನೀವು ನೋಡಬಹುದು ಅದರ ಭೀಕರತೆ ಎಷ್ಟಿದೆ. ಮತ್ತು ಅವರು ಅವರ ಕೊಠಡಿಗಳಲ್ಲಿ ಊಟ ಮಾಡಿ ಅವರ ಕೊಠಡಿಗಳಲ್ಲಿ ಮಲಗಿದ್ದಂಥವರು ಬೆಳಿಗ್ಗೆ ಆಗುವಾಗ ಮೃತದೇಹವಾಗಿ ಸಿಕ್ಕಿದ್ದಾರೆ ಅನ್ನುವಂಥದ್ದೇ ಬಹಳ ದುರಂತ. ಈ ಭಾಗದಲ್ಲಿ ಇನ್ನೂ ಕೂಡ ಮಳೆ ಬರ್ತಾ ಇದೆ, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಈಗಾಗಲೇ ಅಲ್ಲಿನ ಕಾಂಪೌಂಡ್ ವಾಲ್ನಿಂದ ಕುಸಿದು ಬಿದ್ದಂಥ ಕಲ್ಲುಗಳನ್ನು ಕೂಡ ನೀವು ನೋಡಬಹುದು. ಸದ್ಯಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಕೂಡ ಆ ಘಟನಾ ಸ್ಥಳಕ್ಕೆ ಆಗಮಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಈ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ಪಡ್ಕೊಂಡಿರುವಂಥದ್ದು.
ಅವರು ಕೂಡ ಈಗಾಗಲೇ ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ಬರುವಂತ ಸಾಧ್ಯತೆಗಳು ಇರುವಂಥದ್ದು. ಒಟ್ಟಾರೆಯಾಗಿ ಏನಂದ್ರೆ ಆ ಘಟನೆ ಬಹಳಷ್ಟು ಖೇದಕರ. ಯಾಕಂದ್ರೆ ಮಳೆಗಾಲದ ಸಂದರ್ಭದಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿಗಳು ಎಲ್ಲೆಲ್ಲಿ ಇರುತ್ತೆ ಅಂಥದ್ದನ್ನು ಕಳೆದ ಬಾರಿಯೇ ಜಿಲ್ಲಾಧಿಕಾರಿ ಅಂದ್ರೆ ಕಳೆದ ಸಂದರ್ಭದಲ್ಲಿ ಇಂತಹದನ್ನ ಪತ್ತೆ ಹಚ್ಚಬೇಕು ಮತ್ತು ಅವರಿಗೆ ಸುರಕ್ಷತೆಯ ದೃಷ್ಟಿಯಿಂದ ಅಲ್ಲಿನ ಸ್ಥಳೀಯರು ಅಲ್ಲಿನ ಆಡಳಿತ ವ್ಯವಸ್ಥೆ ಅಲ್ಲಿನ ಅವರಿಗೆ ಸುರಕ್ಷತೆಯ ದೃಷ್ಟಿಯಿಂದ ಅದನ್ನೆಲ್ಲ ಗಮನಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ಸೂಚನೆಗಳನ್ನು ಕೊಟ್ಟಿತ್ತು. ಆದರೂ ಕೂಡ ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಪ್ರಮುಖವಾಗಿ ಈ ರೀತಿಯಾಗಿ ಕಟ್ಟಡದ ಮನೆಗಳ ಕೆಳಗಡೆ ಭಾಗದಲ್ಲಿ ಮನೆ ಇರುವಂಥದ್ದು ಮತ್ತು ಸುತ್ತಮುತ್ತ ಮಣ್ಣು ಸಾಕಷ್ಟು ಸ್ಮೂತ್ ಆಗುವಂಥ ಕಾರಣದಿಂದ ಇಂತಹ ಅವಘಡಗಳು ಸಂಭವಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.